ಹಾಯ್ ಹಲೋ ಫ್ರೆಂಡ್ಸ್, ನಿಮಗೆಲ್ಲ Shree Gnana Vikasa ಕಲಿಕಾ ಕೇಂದ್ರಕ್ಕೆ ಸ್ವಾಗತ ಅಂತ ಹೇಳ್ತಾ, ನಾನಿವತ್ತು SSLC ಫಸ್ಟಿಂದ ಹೇಳ್ತಾ ಬಂದಿದ್ದೀನಿ. ನಾನು ನಿಮಗೆಲ್ಲ ಸಬ್ಜೆಕ್ಟ್ಗಳನ್ನ ಅಂದರೆ 6ರಿಂದ 8 NCERT text ಬುಕ್ಕನ್ನು ಓದ್ಕೊಳ್ರಿ ಅಂತಂದು. ಅದು ಆಗಲಿಲ್ಲ ಅಂದರೆ ಕೇವಲವಾಗಿ 6ರಿಂದ 8 ಅಲ್ಲ, 6ರಿಂದ 10, ಕೇವಲವಾಗಿ 10ನೇ ತರಗತಿಯ ಟೆಕ್ಸ್ಟ್ ಬುಕ್ಕನ್ನು ನೀವು ಕ್ಲಿಯರ್ ಕಟ್ಟಾಗಿ ಓದ್ಕೊಂಬಿಟ್ರೆ ಸಾಕು. ನೀವೇನು ಮಾಡ್ಬೋದು, TETಯಲ್ಲಿ ಏನಿದು ಸಬ್ಜೆಕ್ಟ್ ವೈಸ್ ಇರುತ್ತಲ್ಲ 15 ಮಾರ್ಕ್ಸು ನೀವು ಈಸಿಯಾಗಿ ತಕ್ಕೋಬೋದು ಅಂತ ಹೇಳ್ತಾ ಇದ್ದೀನಿ. ಅದು ಪೆಡಾಲಜಿ ಆದ್ರೂ ಏನರ ಈಸಿ ಇರುತ್ತೆ ಸೈನ್ಸಿಂದ. ಹಾಗಾಗಿ ನಾನೇನು ಹೇಳ್ತಾ ಇದ್ದೇನೆ ಅಂದ್ರೆ 30 ಮಾರ್ಕ್ಸನ್ನು ನಾವು ಈಸಿಯಾಗಿ ತಗೋಬೋದು. ನಾನು ಈ ವಿಡಿಯೋನ ಓನ್ಲಿ TET base ಮಾಡ್ತಾಯಿದ್ದೀನಿ. TET base ಇಟ್ಕೊಂಡು ಅಂದರೆ TET GPSTRಗೂ ಹೆಲ್ಪ್ ಆಗುತ್ತೆ. ಯಾಕಂದರೆ ಮಲ್ಟಿಪಲ್ ಚಾಯ್ಸ್ ಕ್ವಶನ್ಸ್ಗಳು ಬರುತ್ತೆ, ಆಮೇಲೆ ಸ್ವಲ್ಪ ಇಂಪಾರ್ಟೆಂಟ್ ಕ್ವಶನ್ಸ್ ಅಷ್ಟೇ ಕೇಳ್ತಾರೆ. ಅಂದರೆ ಭಾಳ ಪ್ರಚಲಿತ ಇರೋಂಥ ಪ್ರಶ್ನೆಗಳನ್ನ ಜಾಸ್ತಿ ಕೇಳೋದ್ರಿಂದ ನಾನು ಈ ಪಾಯಿಂಟ್ಸ್ಗಳನ್ನ ಚೂಸ್ ಮಾಡಿಕೊಂಡು ನಿಮಗೆ ಶೇರ್ ಮಾಡ್ಕೊತಿದ್ದೀನಿ. ಸಾಧ್ಯ ಆದರೆ ಬರ್ಕೊಳ್ರಿ, ಇಲ್ಲ ಇದನ್ನು ಸ್ಕ್ರೀನ್ಶಾಟ್ ತೊಗೊಂಡು ಇಟ್ಕೊಂಡ್ಬಿಟ್ರಿ, ಆಯಿತಾ? ನೆಕ್ಸ್ಟು ಫಸ್ಟು ಏನಪ್ಪ ಅಂದರೆ ರಾಸಾಯನಿಕ ಸಮೀಕರಣಗಳನ್ನ ಸರಿದೂಗಿಸೋದು. ರಾಸಾಯನಿಕ ಸಮೀಕರಣ ಸರಿದೂಗಿಸೋದು ಏನಂದರೆ ಯಾವುದಕ್ಕೆ ಸರಿದೂಗಿಸ್ತೀವಿ ಅಂದರೆ, ರಾಸಾಯನಿಕ ಕ್ರಿಯೆಯಲ್ಲಿ ಪಾಲ್ಗೊಂಡ ಪ್ರತಿ ವಿಧದ ಪರಮಾಣುಗಳ ಸಂಖ್ಯೆಗಳು ಪರಿವರ್ತಕ ಮತ್ತು ಉತ್ಪನ್ನಗಳ ಎರಡೂ ಬದಿಗಳಲ್ಲಿ ಸಮನಾಗಿರುವಂತೆ ನೋಡಿಕೊಳ್ಳುವುದು. ಅಂದರೆ ಉತ್ಪನ್ನಕಗಳು ಅಂದರೆ ಈ ಕಡೆಗೆ ನೋಡ್ರಿ, ಇಲ್ಲಿತ್ತಲ್ಲ ಇದು. ಈಗ ಒಂದು ಸಮೀಕರಣ ಇದೆಯಪ್ಪ, ಏನು ಅಂದರೆ H2 plus Cl2 is equal to HCl ಆಗುತ್ತೆ. ನಾವೇನು ಬರ್ಕೊತೀವಿ? H plus Cl. ಡೈರೆಕ್ಟಾಗಿ ಏನು ಬರಿತೀವಿ ಹೇಳ್ರಿ? HCl ಅಂತ ಬರಿತೀವಿ. ಆದರೆ ಇದು ತಪ್ಪು. ಯಾವಾಗಲೂ ನಮಗೆ ಹೈಡ್ರೋಜನ್ ಅಣುಗಳು ಎಷ್ಟು ಸಿಗ್ತವೆ ಅಂದರೆ 2 ಪ್ರಮಾಣದಲ್ಲಿ ಸಿಗ್ತವು, ಕ್ಲೋರಿನಿನೂ 2 ಸಿಗ್ತವೆ. ಸೊ ಸಂಯುಕ್ತ ಒಂದೇನಾಗುತ್ತೆ? 2 HCl ಆಗುತ್ತೆ. ಹಾಗೆ ಇದನ್ನು ಸರಿ ಹೋಗಿಸ್ತೇವಲ್ಲ, ಅದನ್ನು ನಾವು ಸಮೀಕರಣಗಳು ಈ ಕಡೆ ಇರೋವನ್ನ ನಾವು ಉತ್ಪನ್ನಗಳು ಅಂತ ಕರಿತೀವಿ. ಈ ಕಡೆ ಇರೋವನ್ನ ನಾವು ಈ ಕಡೆ ಇರೋವನ್ನ ಉತ್ಪನ್ನ ಅಲ್ಲ, ಈ ಕಡೆ ಇರೋವನ್ನ ನಾವು ಪ್ರತಿವರ್ತಕಗಳು ಅಂತ ಕರಿತೇವೆ. ಏನು? ಪ್ರತಿವರ್ತಕಗಳು. ಈ ಕಡೆಗಳನ್ನು ಪ್ರತಿವರ್ತಕಗಳಂತ ಕರಿತೀವಿ, ಈ ಕಡೆಯನ್ನು ನಾವು ಉತ್ಪನ್ನಗಳು ಅಂತ ಕರಿತೀವಿ. ಇದು ಜಾಸ್ತಿ ಎಕ್ಸ್ಪ್ಲನೇಷನ್ನು ಸಾಕು ಅನ್ಸುತ್ತೆ. ಸರಿದೂಗಿಸೋದು ಅಂದರೆ ಏನು? ಅದರಲ್ಲಿರುವ ಅಣುಗಳ ಪರಮಾಣುಗಳ ಹಂಚಿಕೆ, ಪರಮಾಣು ಸಂಖ್ಯೆಗಳನ್ನು ಏನು ಮಾಡಿಕೊಡೋದು, ಸಮನಾಗಿ ಹಂಚೋದನ್ನು, ಸಮನಾಗಿಸುವಂತೆ ಮಾಡೋದನ್ನು ನಾವು ರಾಸಾಯನಿಕ ಸಮೀಕರಣ. ನಿಮಗೆ ಕ್ವಶನ್ ಬರ್ಬೋದು, ಸಮೀಕರಣಗಳನ್ನು ಸರಿದೂಗಿಸುವುದು ಅಂದರೆ ಏನಂತಂದು ಅದರಲ್ಲಿ ಏನು ಕೊಟ್ಟಿರ್ತಾರೆ ಅಂದರೆ ಪರಿಮಾಣುಗಳನ್ನು ಸರಿಹೊಂದಿಸುವುದನ್ನು, ಸಮಗೊಳಿಸುವುದನ್ನು ನಾವೇನಂತ ಕರಿತೀವಿ? ರಾಸಾಯನಿಕ ಸಮೀಕರಣ ಅಂತ ಕರಿತೀವಿ. ಇದು ನೆನಪಲ್ಲಿರಲಿ. ನೆಕ್ಸ್ಟು ರಾಶಿ ಸಂರಕ್ಷಣಾ ನಿಯಮ. ರಾಶಿ ಸಂರಕ್ಷಣಾ ನಿಯಮ ಅಂದರೆ ಒಂದು ರಾಸಾಯನಿಕ ಕ್ರಿಯೆಯಲ್ಲಿ ಶಕ್ತಿಯನ್ನು ಸೃಷ್ಟಿಸುವುದಾಗಲಿ ಲಯಗೊಳಿಸುವುದಾಗಲಿ ಸಾಧ್ಯವಿಲ್ಲ. ಇದನ್ನು ನಾವು ರಾಸಾಯನಿಕ ರಾಶಿ ಸಂರಕ್ಷಣಾ ನಿಯಮ ಅಂತಂದೇಳಿ ಕರಿತೀವಿ. ಈಗ ಯಾವುದೋ ಒಂದು ಬಲ ಇರ್ತದೆ. ಈಗ ಒಂದು ಡಬ್ಬಿ ಐತಪ್ಪ, ಇದರ ಮೇಲೆ ನಾವು ಬಲ ಹಾಕಿದ್ರೆ ಇದು ಈ ಶೇಪಲ್ಲಿರುತ್ತೆ? ಇಲ್ಲ, ಇದ್ರ ಶೇಪ್ ಏನಾಗುತ್ತೆ? ಚೇಂಜ್ ಆಗುತ್ತೆ. ಅಂದರೆ ಇಲ್ಲೇನಾಯಿತು? ಭೌತಿಕವಾಗಿ ಬದಲಾವಣೆಗೊಳ್ತದೆ. ಹಾಗಾಗಿ ಯಾವುದೇ ರಾಸಾಯನಿಕ ಕ್ರಿಯೆಯಲ್ಲಾಗಲಿ ಏನಾಗ್ತದೆ, ರಾಶಿಯನ್ನು ಸೃಷ್ಟಿಸಲಾಗಲಿ ಲಯಗೊಳಿಸಲಾಗಲಿ ಆಗೋದಿಲ್ಲ. ಆದರೆ ಇರೋದನ್ನು ನಾವೇನು ಮಾಡಬೇಕು? ಹೊಸ ರೂಪ ಕೊಡಬೇಕು. ಇನ್ನೊಂದು ಉದಾಹರಣೆ ಅಂದರೆ ಸಕ್ಕರೆಗೆ ಪ್ಲಸ್ ನೀರನ್ನು ಕೂಡಿಸಿ ಪ್ರಮಾಣ ಏನಾಗಿರುತ್ತೆ? ಹೊಸ ಒಂದು ಉತ್ಪನ್ನ ಬರುತ್ತೆ. ಹಾಗಾಗಿ ಅದನ್ನು ನಾವು ಹಾಳು ಮಾಡಲಿಲ್ಲ, ಹೊಸದೊಂದು ಉತ್ಪನ್ನ ಬರುತ್ತಲ್ಲ, ಹೊಸ ಉತ್ಪನ್ನ ಬರುತ್ತಲ್ಲ. ಹಾಗಾಗಿ ಯಾವುದೇ ಶಕ್ತಿಯನ್ನು ಲಯಗೊಳಿಸಲಾಗೋಲ್ಲ, ಸೃಷ್ಟಿಸಲು ಸಾಧ್ಯವಿಲ್ಲ. ಇರೋದನ್ನೇ ನಾವು ಏನು ಮಾಡ್ತೀವಿ? ಶರ್ಬತ್ತಾಗಿ ಮಾಡ್ತೀವಿ. ರಾಸಾಯನಿಕ ಸಮೀಕರಣದ ವಿಧಗಳು ನೋಡಿರಿ. ನಾವು ರಾಸಾಯನಿಕ ಸಮೀಕರಣಗಳನ್ನು ಎಷ್ಟು ವಿಧ ಮಾಡಿದ್ದೀವಿ ಅಂದರೆ ನಮ್ಮ ಸರಳಿಕೆಗೆ, ಕಲಿಕೆಯ ಸರಳಿಕೆಗೆ ಇನ್ನೂ ಹೆಚ್ಚು ಹೆಚ್ಚು ಇವೆ ಅಂತ ಹೇಳ್ತಾರೆ. ಆದರೆ ನಾವು ನಾಲ್ಕು ವಿಧಗಳನ್ನು ಮಾಡಿದ್ದೇವೆ. ಸಂಯೋಗ ಕ್ರಿಯೆ, ವಿಭಜನೆ ಕ್ರಿಯೆ, ಸ್ಥಾನ ಪಲ್ಲಟನ ಕ್ರಿಯೆ, ದ್ವಿಸ್ಥಾನ ಪಲ್ಲಟ ಕ್ರಿಯೆ ಅಂತಂದೇಳಿ ಮಾಡ್ಕೊಂಡಿದ್ದೀವಿ. ನಾಲ್ಕು ವಿಧದಲ್ಲಿ ಏನಾಗುತ್ತೆ ಅಂದರೆ ಸಮೀಕರಣಗಳನ್ನು ನಾವು ನೋಡ್ತೀವಿ, ರಾಸಾಯನಿಕ ಸಮೀಕರಣಗಳನ್ನು. ಹಾಗೆ ಒಂದನೇದು ಸಂಯೋಗ ಕ್ರಿಯೆ ಎಂದರೇನು? ಸಂಯೋಗ ಕ್ರಿಯೆ ಅಂತಂದರೆ ಎರಡು ಅಥವಾ ಹೆಚ್ಚು ವಸ್ತುಗಳನ್ನು ಎರಡು ಅಥವಾ ಹೆಚ್ಚು ವಸ್ತುಗಳು ಸಂಯೋಗವಾಗಿ ಒಂದು ಹೊಸ ಉತ್ಪನ್ನ ಉಂಟು ಮಾಡುವ ರಾಸಾಯನಿಕ ಕ್ರಿಯೆ. ಏನಾಗಬೇಕಿಲ್ಲಿ? ಎರಡು ಅಥವಾ ಎರಡಕ್ಕಿಂತ ಹೆಚ್ಚಾಗಿರಬೇಕು. ನಿಮಗೆ ಗೊತ್ತಿರುತ್ತೆ, ಆದರೂ ನಾನು ನೆನಪು ಮಾಡಲಿಕ್ಕೆ ಅಂತ ಮಾಡ್ತಾಯಿದ್ದೀನಿ. ಎರಡು ಅಥವಾ ಹೆಚ್ಚು ರಾಸಾಯನಿಕ ಕ್ರಿಯೆಗಳು ಸೇರಿ ಒಂದು ಹೊಸ ಉತ್ಪನ್ನ ಆಗೋದನ್ನು ನಾವು ಸಂಯೋಗ ಕ್ರಿಯೆ ಅಂತ ಕರಿತೀವಿ. ಉದಾಹರಣೆಗೆ H plus Cl ಏನಾಗುತ್ತೆ? 2HCl ಆಗುತ್ತೆ. ನೆಕ್ಸ್ಟ್ ಅದೇ ಥರ ವಿಭಜನಾ ಕ್ರಿಯೆ ಎರಡನೇದು. ವಿಭಜನಾ ಕ್ರಿಯೆ ಅಂದ್ರೇನು? ವಿಭಜನೆ ಕ್ರಿಯೆ ಅಂದರೆ ಒಂದು ವಸ್ತು ವಿಭಜನೆಗೊಂಡು ಎರಡು ಅಥವಾ ಹೆಚ್ಚು ವಸ್ತುಗಳು ಉಂಟಾಗುವ ರಾಸಾಯನಿಕ ಕ್ರಿಯೆ. ಇಲ್ಲೇನಾಗ್ತವು?
ಎರಡು ಅಥವಾ ಹೆಚ್ಚು ವಸ್ತುಗಳು ಉಂಟಾಗೋದು. ಒಂದು ವಸ್ತು ಐತಿ, ಇದರ ಉಲ್ಟಾ ಸಂಯೋಗಕ್ಕೆ ವಿರುದ್ಧ ಯಾವುದು? ವಿಭಜನೆ ಕ್ರಿಯೆ ಆಗುತ್ತೆ. ಇಲ್ಲಿ ZnO ಮತ್ತು CO2 carbon dioxide, zinc oxide ಮತ್ತು ಕಾರ್ಬನ್ ಡೈಆಕ್ಸೈಡ್ಗಳು ಸಂಯೋಗ ಹೊಂದಿ ಏನಾಗುತ್ತೆ ಅಂದರೆ ಜಿಂಕ್ ಕಾರ್ಬನ್ ಡೈಆಕ್ಸೈಡ್ ಆಗುತ್ತೆ. ಆಯಿತಾ? ಹಾಗಾದಾಗ ಏನಾಗುತ್ತೆ ಅಂದರೆ ಇಲ್ಲಿ ಆಕ್ಸಿಜನ್ನಿನ ಒಂದು ಅಣು, ಕಾರ್ಬನ್ನಿಂದು CO2 carbon ಡೈಆಕ್ಸೈಡಿಂದು ಸರಿ ಹೋಗಿದೆ ಇಲ್ಲ ನೋಡ್ಕೋಬೇಕು. ನಾನು ಆಗಲೇ ಸರಿದೂಗ್ಸೋದಂತ ಹೇಳಿದ್ನಲ್ಲ. ಇಲ್ಲಿ ನೋಡಿರಿ, ಜಿಂಕ್ ಏನಿದೆ ಒಂದಿದೆ, ಇಲ್ಲಿ ಒಂದಿದೆ ಜಿಂಕು, ಕಾರ್ಬನ್ ಒಂದಿದೆ, ಕಾರ್ಬನ್ ಒಂದಿದೆ, ಆಕ್ಸಿಜನ್ ಮೂರಿದಾವೆ, ಇಲ್ಲಿ ಎರಡು, ಇದು ಒಂದು ಮೂರು. ಹಾಗಾಗಿ ಇದನ್ನು ನಾವು ಸರಿದೂಗಿಸೋದು ಅಂತ ಕರಿತೀವಿ. ನೆಕ್ಸ್ಟು ಸ್ಥಾನಪಲ್ಲಟ ಕ್ರಿಯೆ. ಮೂರನೇದು ಎಲ್ಲಿಗೆ ಹೋಗೋಣ? ಸ್ಥಾನಪಲ್ಲಟ ಕ್ರಿಯೆ. ಒಂದು ಧಾತು ಸಂಯುಕ್ತದಲ್ಲಿನ ಇನ್ನೊಂದು ಧಾತುವನ್ನು ಸ್ಥಾನಪಲ್ಲಟಗೊಳಿಸುವ ರಾಸಾಯನಿಕ ಕ್ರಿಯೆ. ಏನಾಗುತ್ತೆ? ಒಂದು ಧಾತು ಸಂಯುಕ್ತದಲ್ಲಿರುವ ಇನ್ನೊಂದು ಧಾತುವನ್ನು ಏನು ಮಾಡ್ತದೆ? ಸ್ಥಾನಪಲ್ಲಟಗೊಳಿಸುವ ರಾಸಾಯನಿಕ ಕ್ರಿಯೆ. ಇಲ್ಲಿ ಮ್ಯಾಗ್ನೇಷಿಯಮ್ ಐತೆ ನೋಡ್ರಿ. ಮ್ಯಾಗ್ನೇಷಿಯಮು ನೆಕ್ಸ್ಟು ಹೈಡ್ರೋಕ್ಲೋರಿಕ್ ಆ್ಯಸಿಡ್ಡು. ಇಲ್ಲೇನಾಗ್ತದೆ? ಪ್ಲೇಸ್ ಚೇಂಜ್ ಆಗುತ್ತೆ. ಇಲ್ಲಿ ಮ್ಯಾಗ್ನೇಷಿಯಮ್ ಕ್ಲೋರೈಡ್ ಆಯಿತು. ಮ್ಯಾಗ್ನೇಷಿಯಮ್ ಕ್ಲೋರೈಡ್ ಅಂದರೆ ಈ ಮ್ಯಾಗ್ನೇಷಿಯಮ್ ಪ್ಲೇಸಲ್ಲಿ ಕ್ಲೋರೈಡ್ ಸೇರ್ಕೊಂತು, ಹೈಡ್ರೋಜನ್ ಏನಾಯಿತು? ಬಿಡುಗಡೆ ಆಯಿತು. ಅದೇನಾಗ್ತದೆ? ಹೊರಗಡೆ ಬಿಡುಗಡೆ ಆಗ್ತೈತೆ ಗ್ಯಾಸ್. ಇಲ್ಲಿ ಜಿ ಅಂದರೆ ಏನು ಗೊತ್ತಾ? ಗ್ಯಾಸ್. ಹಿಂಗೆ ಬರೆದ್ರೆ ಇದನ್ನು ಕೇಳ್ಬೋದು ನಿಮಗೆ. ಇದನ್ನು ಗ್ಯಾಸ್ ಅಂತ ಕರಿತೀವಿ. ಎಸ್ ಅಂದರೆ ಸಾಲಿಡ್, ಇದು ಅಂದರೆ ಅಕ್ವಾಟಿಕ್, ಇದು ಮಿಶ್ರಣ ಅಂತ, ಲಿಕ್ವಿಡ್ ಇದು HCl liquid, ಇದು ಗ್ಯಾಸು. ಎಸ್ ಅಂದರೆ ಸಾಲಿಡ್ಡು, ಜಿ ಅಂದರೆ ಗ್ಯಾಸು, ಗ್ಯಾಸ್ ರೂಪದಲ್ಲಿ ಬರುತ್ತೆ ಅಂತ ಅರ್ಥ ಅದು. ಆ ಟೈಪ್ ಬರ್ದಿರ್ತಾರೆ. ನೆಕ್ಸ್ಟು ದ್ವಿಸ್ಥಾನ ಪಲಟ ಕ್ರಿಯೆ. ಎರಡು ವಿಭಿನ್ನ ಅಣುಗಳು ಅಥವಾ ಅಣುಗಳ ಗುಂಪುಗಳು ಅಯಾನುಗಳು ವಿನಿಮಯಗೊಳ್ಳುವ ರಾಸಾಯನಿಕ ಕ್ರಿಯೆ. ಇಲ್ಲಿ ದ್ವಿಸ್ಥಾನ ಪಲ್ಲಟದಲ್ಲಿ ಡಬಲ್ ಎಕ್ಸ್ಚೇಂಜ್ ಆಗ್ತದಪ್ಪ. ನಾವಿಲ್ಲೇನು ಮಾಡ್ತೀವಿ? ಬರೀ ಸ್ಥಾನಪಲ್ಲಟ ಕ್ರಿಯೆಯಲ್ಲಿ ಒಂದು ಹೊರಗಡೆ ಹೋಗ್ಬಿಡ್ತತಿ, ಒಂದಷ್ಟೇ ಜಾಯ್ನ್ ಆಗ್ತತಿ. ಆದರೆ ಇಲ್ಲಿ ಹಾಗಲ್ಲ, ಎಕ್ಸ್ಚೇಂಜ್ ಆಗ್ತದೆ ನೋಡಿರಿ. ಬೇರಿಯಂ ಕ್ಲೋರೈಡು ಅಲ್ಯೂಮಿನಿಯಂ ಸಲ್ಫೈಡ್ಗಳಿಗೆ ಏನಾಗ್ತವು? ಇದು ಈ ಕಡೆ ಪ್ಲೇಸ್ಮೆಂಟ್ ಆಕತಿ, ಕ್ಲೋರಿನು ಈ ಕಡೆ ಪ್ಲೇಸ್ಮೆಂಟ್ ಆಗುತ್ತೆ. ನೋಡಿದ್ರಾ? ಇಲ್ಲಿ ನೋಡ್ರಿ, ಇಲ್ಲಿ ಅಲ್ಯೂಮಿನಿಯಂ ಕ್ಲೋರೈಡ್ ಆಗೈತಿ, ಇಲ್ಲಿ ಬೇರಿಯಂ ಸಲ್ಫೈಡ್ ಆಗ್ತತೆ. ಆಯಿತಾ? ಈ ಥರ ಸ್ಥಾನಪಲ್ಲಟನೆಗೊಳ್ತವು.
ನೆಕ್ಸ್ಟು ಬಹಿರ್ ಉಷ್ಣಕ ಕ್ರಿಯೆಗಳು. ಬಹಿರುಷ್ಣಕ ಕ್ರಿಯೆ ಎಂದರೇನು? ರಾಸಾಯನಿಕ ಕ್ರಿಯೆಯಲ್ಲಿ ಉತ್ಪನ್ನಗಳೊಂದಿಗೆ ಉಷ್ಣ ಬಿಡುಗಡೆಯಾದಾಗ ಅಂತಹ ರಾಸಾಯನಿಕ ಕ್ರಿಯೆಯನ್ನು ಬಹಿರುಷ್ಣಕ. ಎಕ್ಸಾಮಲ್ಲಿ ಕೇಳ್ತಾರೆ, ಬಹಿರುಷ್ಣಕ ಕ್ರಿಯೆಯಲ್ಲಿ ಒಂದು 4 ಆಪ್ಷನ್ ಕೊಡ್ತಾರೆ. ಏನುಂಟಾಗ್ತದೆ? ಉಷ್ಣ ಬಿಡುಗಡೆ ಆದರೆ ಅಂಥ ಕ್ರಿಯೆಯನ್ನು ಬಹಿರುಷ್ಣಕ ಕ್ರಿಯೆ ಅಂತ ಕರಿತೀವಿ. ಉಷ್ಣ ತಂಪಿನ ಅನುಭವ ಆದರೆ, ಇದನ್ನು TET ಕ್ವಶನಲ್ಲಿ ಕೇಳಿದ್ದಾರೆ, GPSTRಲ್ಲಿ ಕೇಳಿದ್ದಾರೆ, ನೆಕ್ಸ್ಟ್ ಅದು ಮೊರಾರ್ಜಿ ದೇಸಾಯಿ ಕ್ವಶನಲ್ಲೂ ಕೇಳಿದ್ದಾರೆ. ಯಾವುದೇ ರಾಸಾಯನಿಕ ಕ್ರಿಯೆ ನಡೆದಾಗ ನಮಗೆ ಬಿಸಿ ಅನುಭವ ಬರಬೇಕು. ಈಗ ಸೋಪನ್ನು ತೊಗೊಳ್ರಿ, ಸೋಪಿನ ಪುಡಿಯನ್ನು ಅಥವಾ ಬೇಕಿಂಗ್ ಸೋಡಾ ಹಿಂಗೇನಾದರೂ ಸೋಪಿನ ಪುಡಿ ತೊಗೊಂಡು ನೀವು ಕೈ ಮೇಲೆ ನೀರು ಹಾಕ್ಕೊಂಡ್ರಿ ಅಂದರೆ ಏನಾಗುತ್ತೆ? ಒಂಥರ ಬಿಸಿ ಅನುಭವ ಆಗುತ್ತೆ. ಸೋಪಿನ ಪುಡಿ ಮೇಲೆ ಸ್ವಲ್ಪ ಕೈಯಲ್ಲಿ ತೊಗೊಂಡು ಅದಕ್ಕೆ ನೀರು ಹಾಕಬೇಕು. ಆವಾಗ ಏನಾಗುತ್ತೆ? ಅದು ಒಂಥರ ಬಿಸಿ ಅನುಭವ ಆಗುತ್ತಲ್ಲ, ಅದನ್ನು ನಾವೇನಂತ ಕರಿತೀವಿ? ಬಹಿರ್ ಉಷ್ಣಕ ಕ್ರಿಯೆ ಅಂತ ಕರಿತೀವಿ. ಅದೇ ಥರ ಅಂತರುಷ್ಣಕ ಕ್ರಿಯೆ, ರಾಸಾಯನಿಕ ಕ್ರಿಯೆಗಳಲ್ಲಿ ಉತ್ಪನ್ನಗಳೊಂದಿಗೆ ಶಕ್ತಿಯ ಹೀರಿಕೆಯಾಗುವ ರಾಸಾಯನಿಕ ಕ್ರಿಯೆಯನ್ನು ನಾವು ಅಂತರುಷ್ಣಕ ಕ್ರಿಯೆ ಅಂತ ಕರಿತೀವಿ. ಅದಕ್ಕೆ ರಾಸಾಯನಿಕ ಕ್ರಿಯೆ ಆದಾಗ ಬಿಸಿ ಅನುಭವಗಳು ಬರ್ತಿರ್ತವೆ. ಹಾಗೆ ಅಂತರ್ ಉಷ್ಣಕ ಕ್ರಿಯೆ. ಉಸಿರಾಟ. ಉಸಿರಾಟ ಅಂದ್ರೇನು? ಗ್ಲುಕೋಸ್ ನಮ್ಮ ದೇಹದ ಜೀವಕೋಶಗಳಲ್ಲಿ ಆಕ್ಸಿಜನ್ನೊಂದಿಗೆ ಸಂಯೋಗ ಹೊಂದಿ ಶಕ್ತಿಯನ್ನು ಒದಗಿಸುವ ವಿಶೇಷ ಕ್ರಿಯೆಯೇ ಉಸಿರಾಟ. ಉಸಿರಾಟ ಅಂದರೆ ಏನು ಅಂದರೆ, ನಾವು ಆಕ್ಸಿಜನನ್ನು ಒಳಗೆ ತೊಗೊತೀವಿ. ಆ ಆಕ್ಸಿಜನ್ ಏನು ಮಾಡಬೇಕು? ನಮ್ಮ ಉಂಡಂಥ ಆಹಾರದಲ್ಲಿ ಸೇವಿಸಿರ್ತಾವಲ್ಲ, ಆ ಸೇವಿಸಿದಂಥ ಆಹಾರದಲ್ಲಿ ಏನು ಮಾಡಬೇಕು? ಶಕ್ತಿಯನ್ನು ಬಿಡುಗಡೆ ಮಾಡಬೇಕು. ಅದನ್ನು ನಾವೇನಂತ ಕರಿತೀವಿ? ಗ್ಲುಕೋಸ್ ಆಗಬೇಕದು. ಅದನ್ನು ನಾವು ಉಸಿರಾಟ ಅಂತ ಕರಿತೀವಿ. ನೆಕ್ಸ್ಟ್ ಉಷ್ಣ ವಿಭಜನಾ ಕ್ರಿಯೆ. ನೋಡಿರಿ, ವಿಭಜನಾ ಕ್ರಿಯೆಯನ್ನು ಕಾಸುವ ಮೂಲಕ ನಡೆಸಿದರೆ ಅದನ್ನು ಉಷ್ಣ ವಿಭಜನಾ ಕ್ರಿಯೆ ಅಂತ ಕರಿತೀವಿ. ಇಲ್ಲಿ <clears throat> ನಾವೇನು ಮಾಡ್ತಾಯಿದ್ದೀವಿ ನೋಡ್ರಿ, ಇಲ್ಲಿ ನೀರೈತಿ, H2 ನೀರನ್ನು ಕಾಸ್ತೀವಿ. ಕಾಸ್ದಾಗ ಏನಾಗ್ತದೆ? ಹೈಡ್ರೋಜನ್ನು ಮತ್ತು ಆಕ್ಸಿಜನ್ನ ಅಣುಗಳು ಏನಾಗ್ತವೆ? ನಾನು ಸರಳ ಇವನ್ನ ತೊಗೊತಾ ಇದ್ದೀನಿ, ಎಕ್ಸಾಂಪಲ್ಸ್ ತೊಗೊತಿದ್ದೀನಿ. ಹೈಡ್ರೋಜನ್ನು ಮತ್ತು ಆಕ್ಸಿಜನ್ನ ಅಣುಗಳೇನು ಮಾಡ್ತಾ ಇದ್ದಾವು? ಆವಿಯಾಗಿ ಹೋಗ್ತಾ ಇದ್ದಾವೆ. ಏನು ಮಾಡಿದಾಗ? ಉಷ್ಣ ಮಾಡಿದಾಗ. ಇದನ್ನು ನಾವು ಏನಂತ ಕರಿತೀವಿ ಅಂದರೆ ಉಷ್ಣ ವಿಭಜನೆ ಕ್ರಿಯೆ. ಇಲ್ಲೇನಾಗಬೇಕು? ವಿಭಜನಾ ಕ್ರಿಯೆಯಲ್ಲಿ ಕಾಸುವ ಮೂಲಕ ಆಗಬೇಕದು. ಏನಾಗಬೇಕು? ಕಾಸುವ ಮೂಲಕ ನಡೆದರೆ ಅದನ್ನು ಉಷ್ಣ ವಿಭಜನಾ ಕ್ರಿಯೆ ಅಂತ ಕರಿತೀವಿ. ನೆಕ್ಸ್ಟು ಪ್ರಕ್ಷೇಪಣ ಕ್ರಿಯೆ ಅಂದರೆ ರಾಸಾಯನಿಕ ಕ್ರಿಯೆಯಲ್ಲಿ ಉಂಟಾಗುವ ವಿಲೀನಗೊಳ್ಳದ ವಸ್ತುವನ್ನು ಪ್ರಕ್ಷೇಪ ಎನ್ನುತ್ತೇವೆ. ಇದನ್ನು ನೋಡ್ರಿ, ಕೇಳಿದರು, ಕ್ವಶನನ್ನು ಕೇಳಿದ್ದಾರೆ. ರಾಸಾಯನಿಕ ಕ್ರಿಯೆಯಲ್ಲಿ ಉಂಟಾಗುವ ವಿಲೀನಗೊಳ್ಳದ ವಸ್ತುಗಳನ್ನು ಪ್ರಕ್ಷೇಪ ಅಂತ ಕರಿತೀವಿ. ಮತ್ತು ಪ್ರಕ್ಷೇಪವನ್ನು ಉತ್ಪತ್ತಿ ಮಾಡುವ ಯಾವುದೇ ಕ್ರಿಯೆಯನ್ನು ಪ್ರಕ್ಷೇಪಣ ಕ್ರಿಯೆ. ರಾಸಾಯನಿಕ ವಿಲೀನಗೊಳ್ಳದ ಕೆಲವೊಂದು ವಸ್ತುಗಳು ಇರ್ತಾವೆ.
ಈಗ ನೀವು ಸಡನ್ ಎಕ್ಸಾಂಪಲ್ ತೊಗೊಳೋದಂದ್ರೆ ನೀರು ಮತ್ತು ನಾನು ಇದನ್ನು ತೊಗೊತೀನಿ, ಉಪ್ಪು. ಉಪ್ಪು ತೊಗೊಂಡ್ರೆ ಅದು ಕರಗಿ ಹೋಗ್ತದೆ, ಉಪ್ಪು ಬೇಡ. ಈಗ ಮರಳನ್ನು ತೊಗೊತೇನಂತ ಇಟ್ಕೊಳ್ರಿ. ಮಣ್ಣು ಮತ್ತು ಮರಳು. ಮಣ್ಣಿನ ಸಣ್ಣ ಸಣ್ಣ ಕಣಗಳೇನಾಗ್ತವು, ನೀರಿನಲ್ಲಿ ಕರಗ್ತವೆ. ಆದರೆ ಅದರಲ್ಲಿ ಮರಳು ಇರುತ್ತಲ್ಲ, ಅದು ಕರಗಂಗಿಲ್ಲ. ಅವನ್ನ ನಾವು ಉಳಿತೈತಲ್ಲ, ಅದು ಒಂಥರ ಜಡವಾಗಿ ಉಳಿತೈತಲ್ಲ, ಅದನ್ನು ಪ್ರಕ್ಷೇಪ ಅಂತ ಕರಿತೀವಿ. ಉತ್ಕರ್ಷಣ: ವಸ್ತುವೊಂದು ಆಕ್ಸಿಜನ್ ಪಡೆದುಕೊಳ್ಳುವುದು ಅಥವಾ ಹೈಡ್ರೋಜನ್ ಕಳೆದುಕೊಳ್ಳುವುದು. ನೋಡ್ರಿ, ಯಾವುದೇ ರಾಸಾಯನಿಕ ಕ್ರಿಯೆ ನಡೆದಾಗ ಅದೇನಾಗ್ತತಿ, ಆಕ್ಸಿಜನನ್ನು ಪಡೆದುಕೊಂಡ್ರೆ ಅದನ್ನು ನಾವೇನಂತ ಕರಿತೀವಿ? ಉತ್ಕರ್ಷಣ ಕ್ರಿಯೆ ಅಂತ ಕರಿತೀವಿ. ಆಕ್ಸಿಜನನ್ನು ಪಡೆದುಕೊಂಡ್ರೆ ನೀವಿಲ್ಲೇನು ಮಾಡೋಕು, ಅವು ಅಂತ ನೆನ್ಪಿಟ್ಕೋಬೇಕು. ಅವು ಅಂದರೆ ಆಕ್ಸಿಜನ್ನು ಉಳ್ಕೊಳೋದು ಉತ್ಕರ್ಷಣ ಕ್ರಿಯೆ, ಅಪಕರ್ಷಣ ಕ್ರಿಯೆಯನ್ನು ಆಕ್ಸಿಜನನ್ನು ಕಳೆದುಕೊಳ್ಳೋದು. ಹೀಗೆ ಇಲ್ಲಿ ಆಕ್ಸಿಜನ್ ಕಳೆದುಕೊಳ್ಳೋದಂದ್ರೆ ಹೈಡ್ರೋಜನನ್ನು ಪಡ್ಕೊಳೋದು. ಇಲ್ಲಿ ನಾನು ಏನು ನೆನಪಲ್ಲಿ ಇಟ್ಕೊಂಡಿದ್ದೇನೆ ಅಂದ್ರೆ, ಅವು ಅಂದ್ರೆ ಆಕ್ಸಿಜನನ್ನು ಪಡ್ಕೊಂತತಿ ಅದರಲ್ಲಿ ಉತ್ಕರ್ಷಣ ಕ್ರಿಯೆಯಲ್ಲಿ. ನಾನು ಇದಕ್ಕೇನು ಇಟ್ಕೊಂಡನಿ ಅಂದ್ರೆ ಹಪ ಅಂತ ಇಟ್ಕೊಂಡೇನಿ. ಹಪ ಅಂತಂದರೆ ನನ್ನ ಪಾಯಿಂಟ್, ನನ್ನ ನೆನಪಿಗೆ ಈಗ ಉತ್ಕರ್ಷಣದಲ್ಲಿ ಆಕ್ಸಿಜನ್ ಪಡ್ಕೊತತೋ ಕಳ್ಕೊತತೋ ಅನ್ನೋದು ಡೌಟ್ ಬಂದುಬಿಡುತ್ತೆ. ಹಾಗಾಗಿ ನಾನೇನು ಮಾಡ್ಕೊಂಡೀನಿ, ಹಪ ಅಂದರೆ ಹೈಡ್ರೋಜನನ್ನು ಪಡ್ಕೊತೈತಿ, ಇಲ್ಲಿ ಆಕ್ಸಿಜನನ್ನು ಪಡ್ಕೊತೈತಿ, ಇಲ್ಲಿ ಹೈಡ್ರೋಜನ್ ಪಡ್ಕೊತೈತಿ. ಇದು ಉ, ಉ ಅಂದ್ರೆ ಉತ್ಕರ್ಷಣ, ಪ ಅ ಅಂದ್ರೆ ಹ ಹ ಅಂತ ನೆನ್ಪಿಟ್ಕೊಂಡೇನಿ. ಹ ಪ, ಬಟ್ ನಾನು ಪ ಅಂತ ನೆನ್ಪಿಟ್ಕೊಂಡೇನಿ, ಅಪಕರ್ಷಣ ಅಂತಂದು. ಹಪ, ಹಪ ಅಂದ್ರೆ ಇದಕ್ಕೆ ಅದು ಏನು ಅಪಕರ್ಷಣ ಕ್ರಿಯೆಗೆ. ಅದರಲ್ಲಿ ಹೈಡ್ರೋಜನನ್ನು ಏನು ಮಾಡ್ತೈತಿ, ಹಿಡಿದಿಟ್ಕೊತೈತಿ. ಹೈಡ್ರೋಜನನ್ನು ಪಡ್ಕೊಂಡು ಆಕ್ಸಿಜನನ್ನು ಬಿಡ್ತೈತಿ. ಅಂದರೆ ಇಲ್ಲಿ ಏನು ಕೊಟ್ಟಿದ್ದಾರೆ ನೋಡಿರಿ, ಆಕ್ಸಿಜನನ್ನು ಕಳೆದುಕೊಳ್ತೈತೆ ಅಂದರೆ ಹೈಡ್ರೋಜನನ್ನು ಪಡೆದುಕೊಳ್ಳುತ್ತದೆ. ಹಾಗಾಗಿ ನೆಕ್ಸ್ಟ್ ಉತ್ಕರ್ಷಣ ಅಪಕರ್ಷಣ ಕ್ರಿಯೆಗಳು ಇಲ್ಲಿ ಎರಡೂ ಆಗ್ತವೆ. ಇದನ್ನು ರೆಡಾಕ್ಸೇಷನ್ ಮೆಥಡ್ ಅಂತ ಕರಿತೀವಿ. ಒಂದೇನಾಗ್ತದೆ ಕ್ರಿಯೆಯಲ್ಲಿ ಒಂದು ಪ್ರಕ್ರಿಯೆ ಉತ್ಕರ್ಷಣಗೊಂಡರೆ ಮತ್ತೊಂದು ಕ್ರಿಯೆ ಅಪಕರ್ಷಣಗೊಳ್ಳುತ್ತದೆ. ಅಂತಹ ಕ್ರಿಯೆಯನ್ನು ಉತ್ಕರ್ಷಣ ಅಪಕರ್ಷಣ ಕ್ರಿಯೆಗಳು ಅಥವಾ ರೆಡಾಕ್ಸ್ ಕ್ರಿಯೆಗಳು ಅಂತ ಕರಿತೀವಿ. ಇಲ್ಲೇನಾಗ್ತತಿ, ಆಕ್ಸಿಜನನ್ನು ಬಿಟ್ಟು ಕೊಡ್ತತಿ, ನೆಕ್ಸ್ಟ್ ಹೈಡ್ರೋಜನನ್ನು ಬಿಟ್ಟು ಕೊಡ್ತತಿ, ಅಥವಾ ಹೈಡ್ರೋಜನನ್ನು ಪಡ್ಕೊತತಿ, ಆಕ್ಸಿಜನನ್ನು ಪಡ್ಕೊತತಿ. ಇವುಗಳನ್ನು ಉತ್ಕರ್ಷ ಅಪಕರ್ಷಣ ಕ್ರಿಯೆಗಳು ಅಂತ ಕರಿತೀವಿ. ನಶಿಸುವಿಕೆ: ಲೋಹವು ತನ್ನ ಸುತ್ತಲಿನ ವಸ್ತುಗಳಾದ ತೇವಾಂಶ, ಆಮ್ಲಗಳು ಇತ್ಯಾದಿಗಳಿಂದ ಆಕ್ರಮಿಸಲ್ಪಟ್ಟಾಗ ಅದಕ್ಕೆ ಅಲ್ಲಿ ಉಂಟಾಗುವ ಕ್ರಿಯೆ ನಶಿಸುವಿಕೆ. ಇಲ್ಲಿ ನಶಿಸುವಿಕೆ ಅಂದ್ರೆ ಲೋಹವು ತನ್ನ ಸುತ್ತಲಿನ ವಸ್ತುಗಳಾದ ವಸ್ತುಗಳಾದ ತೇವಾಂಶ, ಆಮ್ಲಗಳು ಇತ್ಯಾದಿಗಳಿಂದ. ಈಗ ಉದಾಹರಣೆಗೆ ಕಬ್ಬಿಣ ತಗೊಳ್ರಪ್ಪ, ಎಲ್ಲರಿಗೂ ಈಸಿ ಗೊತ್ತಾಗುತ್ತೆ, ಆಯಿತಾ? ಕಬ್ಬಿಣನ ತಗೊಳ್ರಿ. ಕಬ್ಬಿಣ ಏನಾಗುತ್ತಾ ಹೋಗುತ್ತದು? ಗಾಳಿಯಲ್ಲಿ ಇರೋ ಆಕ್ಸಿಜನ್ನಿಂದ ಅದು ನಶಿಸ್ಕೊಂತ ಹೋಗ್ತತೆ. ಅದರದ್ದು ಶೈನಿಂಗ್ ಎಲ್ಲ ಕಡಿಮೆ ಆಕ್ಕಂತ ಹೋಗ್ತತಿ. ಯಾವುದರಿಂದ? ತೇವಾಂಶ, ಆಮ್ಲಗಳು ಇತ್ಯಾದಿಗಳಿಂದ ಆಕ್ರಮಿಸಲ್ಪಟ್ಟಾಗ ಅದಕ್ಕೆ ಅಲ್ಲಿ ಉಂಟಾಗುವ ಪ್ರಕ್ರಿಯೆ ನಶಿಸುವಿಕೆ. ಅದು ದಿನದಿಂದ ಲೋಹಗಳೆಲ್ಲವೂ ನೋಡ್ಕೊತ ಹೋಗ್ರಿ, ತಮ್ಮ ಹೊಳಪನ್ನು ಕಳ್ಕೊತವು. ನೆಕ್ಸ್ಟ್ ಏನಾಕ್ಯಂತ ಹೋಗ್ತವು? ನಶಿಸ್ಕೊತ ಹೋಗ್ತವು, ಸವಕಳಿ ಬಂದುಬಿಡ್ತವು. ಹಂಡೆ ಗಿಂಡೆ ಇರ್ತಾವೆ ನೋಡ್ರಿ, ಹಿತ್ತಾಳಿವು, ಅಲ್ಯೂಮಿನಿಯಂ, ಅವೇನಾಗ್ತವು? ನಶಿಸ್ಕೊತ ಹೋಗ್ತವು. ಕಮುಟುವಿಕೆ, ಇದು ನೋಡ್ರಿ ವೆರಿ ಇಂಪಾರ್ಟೆಂಟ್ ಕ್ವಶನ್ಸು, ಇದನ್ನು ಕೇಳಿದರು. ಕಮುಟುವಿಕೆ ಅಂತಂದರೆ ಕೊಬ್ಬು ಮತ್ತು ಎಣ್ಣೆ ಪದಾರ್ಥಗಳು ಉತ್ಕರ್ಷಣಗೊಂಡಾಗ ಅವುಗಳ ವಾಸನೆ ಮತ್ತು ರುಚಿ ಬದಲಾಗುವುದನ್ನು ಕಮುಟುವಿಕೆ ಅಂತ ಕರಿತೀವಿ. ಇದನ್ನು ಕೇಳಿದ್ದಾರೆ. ಕೊಬ್ಬು ಮತ್ತು ಎಣ್ಣೆ ಪದಾರ್ಥಗಳು, ಕೊಬ್ಬು ಮತ್ತು ಎಣ್ಣೆ ಪದಾರ್ಥಗಳಂದರೆ ಉಪ್ಪಿನಕಾಯಿ, ಆಮೇಲೆ ಕೊಬ್ಬಿನ ಪದಾರ್ಥಗಳು ಇರ್ತಾವಲ್ಲ, ತುಪ್ಪ ಗಿಪ್ಪ, ಅವೇನಾಗ್ತವು? ಉತ್ಕರ್ಷಣಗೊಂಡಾಗ ಅಂತಂದು ಅವೇನಾಗ್ತವೆ? ಅವುಗಳ ವಾಸನೆ ಮತ್ತು ರುಚಿ ಬದಲಾಗುವುದು ಕಂಡು ಬರ್ತದೆ. ಅಂದರೆ ಗಾಳಿಯಲ್ಲಿರೋ ಆಕ್ಸಿಜನ್ನಿಂದ ಗಾಳಿಯಲ್ಲಿ ತೆರೆದಿಟ್ಟಾಗ ಅವೇನಾಗ್ತವು? ಬೇಗನೆ ವಾಸನೆ ಬರೋದು ಹಿಂಗೆ ಆಗ್ತಾ ಇರ್ತವೆ. ಹಾಗಾಗಿ ಅವುಗಳನ್ನು ನಾವು ಕಮುಟುವಿಕೆ ಅಂತ ಕರಿತೀವಿ. ಇನ್ನೊಂದೇನಪ್ಪ ಇಂಪಾರ್ಟೆಂಟ್ ಅಂದರೆ, ನೀವು ಚಿಪ್ಸ್ ಎಲ್ಲ ತಿಂದಿರಬೇಕು. ಚಿಪ್ಸು ಅವನ್ನೆಲ್ಲ ತಿನ್ನಬೇಕಾದ್ರೆ ಅವು ಯಾಕೆ, ನಾವಾದರೆ ಮನೇಲಿ ಕರೆದಿರೋ ತಿಂಡಿಗಳಾದರೆ ಬೇಗ ಏನಾಗ್ಬಿಡ್ತಾವೆ? ಮೆತ್ತಗಾಗ್ಬಿಡ್ತಾವೆ, ಹೌದಾ? ಈ ಪಾಕೆಟ್ ಬಂದಿರೋ ಚಿಪ್ಸ್ಗಳು ಯಾಕೆ ಮೆತ್ತಗಾಗಲ್ಲ? ಯಾಕೆ ಅಂದರೆ ಇಲ್ಲಿ ಕೇಳ್ತಾರೆ ನೋಡಿರಿ, ಇದಕ್ಕೆ ನೈಟ್ರೋಜನ್ ಏನು ಹಾಕಿರ್ತಾರೆ? ನೈಟ್ರೋಜನ್ ಗ್ಯಾಸನ್ನು ಹಾಕಿರ್ತಾರೆ ಚಿಪ್ಸ್ ಪಾಕೆಟಲ್ಲಿ. ಹಂಗೆ ಹಾಕಿದ್ರಿಂದ ಅವೇನಾಗಿತ್ತು? ಕ್ರಿಸ್ಪಿಯಾಗಿ ಇರ್ತವು. ಇದು ಕ್ವಶನ್ ಕೇಳ್ಬೋದು, ಚಿಪ್ಸ್ಗಳಲ್ಲಿ ಯಾವ ಗ್ಯಾಸನ್ನು ಹಾಕಿರ್ತಾರೆ, ಚಿಪ್ಸ್ಗಳು ಯಾಕೆ ಕ್ರಿಸ್ಪಿಯಾಗಿರ್ತವು ಅಂತ ಕೇಳ್ಬೋದು. ಅದಕ್ಕೆ ಕಾರಣ ಏನು? ನೈಟ್ರೋಜನ್ ಗ್ಯಾಸನ್ನು ತುಂಬಿರ್ತಾರೆ. ಈ ವಿಡಿಯೋ ಹೆಲ್ಪ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಸಾಧ್ಯ ಆದಷ್ಟು ಈ ಲೆಸನಲ್ಲಿ ನಾನು SSLC ಲೆಸನಲ್ಲಿ ಇಂಪಾರ್ಟೆಂಟ್ಸ್ ಪಾಯಿಂಟ್ಸ್ಗಳನ್ನು ನೋಡಿಕೊಂಡು ನಿಮಗೆ ಕ್ಲಾಸನ್ನು ಮಾಡಿದ್ದೀನಿ. ಆಲ್ಮೋಸ್ಟ್ ಆಲ್ ಈ ಲೆಸನ್ನಲ್ಲಿ TET ಲೆವೆಲ್ಲಿಗೆ ಕೇಳೋ ಅಂತಾನೆ ನಾನು ನಿಮಗೆ ಎಕ್ಸ್ಪ್ಲೇನ್ ಮಾಡಿದ್ದೀನಿ. ನಿಮಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಇದನ್ನು ಪೇಪರ್ ಫಸ್ಟ್ EVS ಬರೋರ್ಗೂ ಹೆಲ್ಪ್ ಆಗುತ್ತೆ. ನೆಕ್ಸ್ಟು ಇದನ್ನು TET ಬರೆಯೋರ್ಗೂ, GPSTR ಬರೆಯೋರ್ಗೂ ಹೆಲ್ಪ್ ಆಗುತ್ತೆ. ಚೆನ್ನಾಗಿ ಓದ್ಕೊಳ್ರಿ. ನನಗೂ ಸ್ವಲ್ಪ ಟೈಮ್ ಸಿಕ್ಕಿಲ್ಲ, ಸಬ್ಸ್ಕ್ರೈಬರ್ಸ್ಗೆ ಯಾರಿಗೂ ವಿಡಿಯೋ ಬಂದೇ ಇಲ್ಲ ಅಂತ ಬೇಜಾರಾಗಕ್ಕೆ ಹೋಗ್ಬೇಡ್ರಿ. ಓದ್ತಾ ಇರ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಚೆನ್ನಾಗಿ ಓದ್ರಿ. Thank you, bye. Video ನೋಡ್ತಾ ಇರ್ರಿ, ನೋಡಿರಿ, ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ.